5ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಶಿವಮೊಗ್ಗ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಇರ್ತಕ್ಕಂಥದ್ದು. ಸೊ ಇದು ಎರಡನೇ ಪ್ರಶ್ನೆ ಪತ್ರಿಕೆ. ಈಗ ಆಲ್ರೆಡಿ ಒಂದು ಪ್ರಶ್ನೆ ಪತ್ರಿಕೆ ಮತ್ತು 2024ರ ಅಧಿಕೃತ ಒಂದು ಡಿಪಾರ್ಟ್ಮೆಂಟರು ಬಿಟ್ಟಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ. ಹಾಗೆಯೇ ಹಿಂದಿನ 2023ರಲ್ಲಿ ಏನೆಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳಿದ್ದು ಅವೆಲ್ಲವನ್ನು ಕೂಡ ಸಾಲ್ವ್ ಮಾಡಿದ್ದೀನಿ. ಅವುಗಳನ್ನು ನೋಡಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ಕೊಟ್ಟಿರ್ತೀನಿ, ಅವುಗಳನ್ನು ಕೂಡ ಅಭ್ಯಾಸ ಮಾಡಿ ಅಂತ ಹೇಳ್ತಾ, ಸಾಕಷ್ಟು ಜನ ಇಂಗ್ಲೀಷು ಮತ್ತು ಇತರೆ ವಿಷಯಗಳನ್ನು ಕೇಳ್ತಾ ಇದ್ರಿ. ಆದರೆ ಗಣಿತ ಸ್ವಲ್ಪ ಮಕ್ಕಳಿಗೆ ಟಫ್ ಇರೋದ್ರಿಂದ, ನನ್ನ ಸಬ್ಜೆಕ್ಟು ಅದೇ ಆಗಿರೋದ್ರಿಂದ ನಾನು ಗಣಿತವನ್ನೇ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಹೋಗೋಣ. ನನಗಿಂತ ಮುಂಚೆ ನೀವು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ವಿದ್ಯಾರ್ಥಿಗಳು, ಅಥವಾ ಶಿಕ್ಷಕರು ನೋಡ್ತಾ ಇದ್ದರೆ ಅದೇ ಥರದ ಪ್ಯಾಟರ್ನಲ್ಲಿ ಮತ್ತಷ್ಟು ಕ್ವಶನ್ಸ್ಗಳನ್ನು ಅವರಿಗೆ ಅಭ್ಯಾಸ ಮಾಡಿಸಿ ಅಂತ ಹೇಳ್ತಾ let us continue the video. ಹಳೆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಎಸ್, ಇದು ಒಂದು ಮೌಲ್ಯಾಂಕನ ಪರೀಕ್ಷೆ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ಪರೀಕ್ಷೆಗಾಗಿರ್ಬೋದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಥರ ಇದೆ ಪ್ರಶ್ನೆ. ಯಾವುದಾದ್ರೂ ಒಂದು ಸಂಖ್ಯೆಯ ಭಾಗಲಬ್ಧವು ಯಾವಾಗಲೂ ಅದೇ ಸಂಖ್ಯೆಯಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಭಾಗಲಬ್ಧ ಅಂದ ತಕ್ಷಣವೇ ನಿಮಗಿಲ್ಲಿ ಗುಣಲಬ್ಧ ಅಂತ ಹೇಳಿದರೆ ಯಾವುದೇ ಸಂಖ್ಯೆಯನ್ನು ನಾವು ಒಂದರಿಂದ ಗುಣಿಸಿದಾಗ ಅದೇ ಸಂಖ್ಯೆ ಬರುತ್ತೆ. ಸೊ ಒಂದು ಇದಕ್ಕೆ ಸರಿಯಾದ ಉತ್ತರ. ಸೊ ಆಪ್ಷನ್ ಬಿ 1. ಸವಿತಾಳ ಬಳಿ 16 ಹೂಗಳಿವೆ. ಅವುಗಳನ್ನು ಎರಡರಂತೆ ಗುಂಪು ಮಾಡಿದರೆ ಅವಳು ಪಡೆಯಬಹುದಾದ ಗುಂಪುಗಳ ಸಂಖ್ಯೆ. ಸೊ ಅವಳ ಹತ್ರ ಏನಾಗಿದೆ, ಹೂಗಳು 1 2 3 4 5 6 ಆ ಥರ 16 ಹೂಗಳಿದ್ದಾವೆ. ಸೊ ಅವುಗಳು ಎರಡೆರಡನ್ನು ಗುಂಪು ಮಾಡ್ತಾ ಇದ್ದಾಳೆ. ಅಂದರೆ ನಾವೇನು ಮಾಡಬೇಕು, ಎರಡರಿಂದ ಭಾಗ ಮಾಡಬೇಕು. ಸೊ ಎರಡರಿಂದ ನೀವು ಭಾಗ ಮಾಡಿದರೆ ಎರಡೊಂದಲೇ ಎರಡು ಎಂಟ್ಲೆ 16. ಸೊ 8 ಗುಂಪುಗಳು ಬರುತ್ತೆ. ಸೊ 0 8 ಅಂತ ಆಪ್ಷನ್ ಏನಲ್ಲಿದೆ ಅದೇ ಸರಿಯಾದ ಉತ್ತರ. ನೆಕ್ಸ್ಟ್, ಕೊಟ್ಟಿರುವ ಚಿತ್ರದಲ್ಲಿರುವಂತಹ ಜಾಲಾಕೃತಿಯು ಈ ಕೆಳಗಿನ ಘನಾಕೃತಿಯನ್ನು ಹೋಲುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಜಾಲಾಕೃತಿ ಚಿತ್ರ ಇಲ್ಲಿ ಎಲ್ಲಿದೆ ಅಂತ ನೋಡಿ, ಪಕ್ಕದಲ್ಲಿ ಎಲ್ಲೂ ಇಲ್ಲ. ಸೊ ಹಾಗಾಗಿ ನಂತರ ನೋಡೋಣ ಅದನ್ನು. ಮುಂದಿನ ಪ್ರಶ್ನೆ, 9 ಬಿಂದುಗಳನ್ನು ಸೇರಿಸಿದ್ದರೆ ಆಕೃತಿ ಆಗುತ್ತದೆ. ಸೊ 9 ಬಿಂದುಗಳನ್ನು ಸೇರಿಸಿದರೆ ಏನಾಗುತ್ತೆ ಅಂತಕ್ಕಂಥದ್ದು. ಸೊ ನೋಡಿ, ಅವು 9 ಬಿಂದುಗಳು ಅಂದಾಗ ಈಗ 4 ಬಿಂದುಗಳು ಬಂದು ಅವುಗಳನ್ನು ನಾವು ಸೇರಿಸಿದರೆ ಚೌಕ ಆಗುತ್ತೆ. ಸೊ ಚೌಕ ಬರೋದಿಲ್ಲ. ಸೊ ಆಯತ ಅದು ಕೂಡ ಬರೋದಿಲ್ಲ. ಇನ್ನು ತ್ರಿಭುಜ 3 ಬಿಂದುಗಳನ್ನು ಸೇರಿಸಿದರೆ ಬರುತ್ತೆ. 5 ನೋಡಿ, ಈಗ 1 1 2 3 4 5, 1 2 3 4 5, ಇದು ಪಂಚಭುಜಾಕೃತಿ ಆಗುತ್ತೆ. ಹಾಗಾಗಿ ಇಲ್ಲಿ 9 ಬಿಂದುಗಳನ್ನು ಸೇರಿಸಿದ್ದರೆ ಆಗುವ ಆಕೃತಿ ಅಂತ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನವಭುಜಾಕೃತಿ ಅಂತ ಹೇಳ್ಬೋದು.
ಅದಕ್ಕೆ ನೀವು ಅಂದರೆ ಈ ಪ್ರಶ್ನೆಗೆ ಒಂದು ಸ್ವಲ್ಪ ಆಪ್ಷನ್ಸ್ ರಾಂಗ್ ಇರ್ಬೋದು ಅಂತ ಅಂದ್ಕೊಳ್ತಾ, ಸೊ ಗೊತ್ತಿರಲಿ, 3 ಬಿಂದುಗಳನ್ನು ಸೇರಿಸುವಂಥದ್ದು, 4 ಬಿಂದುಗಳನ್ನು ಸೇರಿಸ್ತಕ್ಕಂಥ ಅಥವಾ ಎಲ್ಲ ಬಾಹುಗಳು ಸಮ ಇರತಕ್ಕಂತಹ 4 ಬಾಹುಗಳು ಸಮ ಇರುವಂಥ ಆಕೃತಿ, ಈ ರೀತಿಯಾದ ಪ್ರಶ್ನೆಗಳು ಬರುತ್ತೆ ಅಂತ ಹೇಳ್ತಾ, ಸೊ ಮಾಡೆಲ್ ಕ್ವಶನ್ ಪೇಪರು ಒಂದಷ್ಟು ಗಡಿಬಿಡಿ ಇರ್ಬೋದು, ಅಥವಾ ನಿಮಗೇನಾದರೂ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ರೈಲು ಹೊರಡುವಂತಹ ಸಮಯ ಸಾಯಂಕಾಲ 6 ಗಂಟೆ ಆಗಿದೆ. ಹಾಗಾದರೆ ರೈಲ್ವೆ ಗಡಿಯಾರದಲ್ಲಿ ಡ್ಯಾಶ್ ಗಂಟೆ ಆಗಿರುತ್ತೆ. ಸೊ ಈಗ ಒಂದು ರೈಲ್ವೆ ಗಡಿಯಾರದ ಒಂದು ಚಿತ್ರ ಹಾಕೊಂಡ್ರೆ 12, ಇಲ್ಲಿ 6, ಇಲ್ಲಿ 3, ಇಲ್ಲಿ 9 ಇರುತ್ತೆ. 1 2 3 4 5 7 8 9 10 11. ಅಲ್ಲಿ ಸಂಜೆ 6 ಗಂಟೆ ಅಂತ ಕೊಟ್ಟಿದ್ದಾರಲ್ವ, ಇದು 13 14 15 16 17 18. ಸೊ 18 ಗಂಟೆ ಆಗಿರುತ್ತೆ. ಎಸ್, 18 ಗಂಟೆ ಆಪ್ಷನ್ ಸಿನಲ್ಲಿದೆ, ಅದು ಸರಿಯಾದ ಉತ್ತರ. ಸೊ ಅಂದರೆ ನಾನು ಯಾಕೆ ಇದನ್ನು ಬರೆದು ತೋರಿಸಿದೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಗೊತ್ತಾಗಲಿಲ್ಲ ಅಂದರೆ ಈ ರೀತಿಯಾಗಿ ಗಡಿಯಾರದ ಒಂದು ಚಿತ್ರ ಬರ್ಕೊಂಡು 13 12 ಆದಮೇಲೆ 13 14 ಈ ಥರ ಮಾಡಿಕೊಂಡ್ರು ಕೂಡ ಗೊತ್ತಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ತಿಳಿಸ್ಕೊಟ್ಟೆ. ಸೊ 18 ಗಂಟೆ ಸರಿಯಾದ ಉತ್ತರ. ಕೊಟ್ಟಿರುವಂಥ ಚಿತ್ರಕ್ಕೆ ಎಳೆಯಬಹುದಾದ ಸಮಮಿತಿ ಅಕ್ಷಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಸಮಮಿತಿ ಅಕ್ಷಗಳನ್ನು ಎಷ್ಟು ಎಳಿಬೋದು? 1 2 3 ಎಷ್ಟು ಬೇಕಾದ್ರೆ ಎಳಿಬೋದು. ಅಸಂಖ್ಯಾತ, ಅಂದರೆ ವೃತ್ತ ಆಗಿರೋದ್ರಿಂದ ಅಸಂಖ್ಯಾತ ಸಮಮಿತಿ ಅಕ್ಷಗಳನ್ನು ಎಳಿಬೋದು. ನೆಕ್ಸ್ಟ್ 1 kg is equal to, ಅವರು 1 kgನ 500 ಗ್ರಾಮ್, 200 ಗ್ರಾಮ್, 100 ಗ್ರಾಮ್, 50 ಗ್ರಾಮ್ ಅಂತ ಕೊಟ್ಟಿದ್ದಾರೆ. ಇನ್ನು ಉಳಿದಿದ್ದೆಷ್ಟು ಅಂತ 500, 600, 700, ಇದೊಂದು 850. ಅಂದರೆ 1000 ಗ್ರಾಮ್ನಲ್ಲಿ 850ನ್ನು ಕಳೀರಿ. ಹತ್ತರಲ್ಲಿ ಐದು ಐದು, ಒಂಬತ್ತರಲ್ಲಿ 1, ಅಂದರೆ 150 ಗ್ರಾಮ್ ಬರುತ್ತೆ. ಸೊ ಸರಿಯಾದ ಉತ್ತರ 150 ಗ್ರಾಮ್, ಆಪ್ಷನ್ ಬಿನಲ್ಲಿದೆ. ಗೊತ್ತಾಯ್ತಲ್ಲ ಯಾವ ರೀತಿ ಮಾಡಬೇಕು ಅಂತ. ನೆಕ್ಸ್ಟ್, ಒಂದು ಬಾಳೆಹಣ್ಣಿನ ಬೆಲೆ 4 ರೂಪಾಯಿ ಆದರೆ ಒಂದು ಡಜನ್ ಬಾಳೆಹಣ್ಣಿನ ಬೆಲೆ ಎಷ್ಟು ಅಂತ. ಸೊ ನೀವೇನು ಮಾಡ್ಬೇಕು ಇದಕ್ಕೆ, ಒಂದು ಡಜನ್ಗೆ 12 ಬಾಳೆಹಣ್ಣು ಬರುತ್ತೆ, ಇಂಟು 4, 12 ನಾಲ್ಕಲೆ 48. ಸೊ ಆಪ್ಷನ್ ಸಿನಲ್ಲಿ ಆ ಉತ್ತರ ಇದೆ. ನೆಕ್ಸ್ಟ್, ಬಣ್ಣ ಹಚ್ಚಿರುವಂತಹ ಚೆಂಡುಗಳನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರೆದಾಗ ಅಂತ. ಸೊ ದಶಮಾಂಶ ಭಿನ್ನರಾಶಿಯಲ್ಲಿ ಬರೆದಾಗ ಅಂತ ಕೊಟ್ಟಿದ್ದಾರಲ್ವ, ಹೆಂಗೆ ಒಟ್ಟು ಎಷ್ಟಿದಾವೆ ನೋಡಿ ಚೆಂಡುಗಳು, 1 2 3 4 5 6 7 8 9 10. ಸೊ 10 ಚೆಂಡುಗಳಲ್ಲಿ ಬಣ್ಣ ಹಾಕಿರೋದು, ನಾನು ಬಣ್ಣ ಹಾಕಿರೋದನ್ನು ಗ್ರೀನ್ ಕಲರಲ್ಲಿ ತೋರಿಸ್ತೀನಿ. 1 2 3 4 5 6, 6 ಹಾಕಿದ್ದಾರೆ. ಸೊ ಇದನ್ನು ನಾವು ಬರೀಬೇಕಾದ್ರೆ 1 0 ಇರೋದ್ರಿಂದ ಛೇದದಲ್ಲಿ 0.6 ಅಂತ ಬರಿತೀವಿ. ಸೊ ಆಪ್ಷನ್ ಬಿನಲ್ಲಿ ಆ ಉತ್ತರ ಇದೆ.
ಇದು ಕೆಳಗಡೆ ಛೇದದಲ್ಲಿ ಬರೆದಿರೋದು 10 ಅನ್ನೋದು ಒಟ್ಟು ಚೆಂಡುಗಳ ಸಂಖ್ಯೆ, ಮೇಲ್ಗಡೆ ಆಯ್ಕೆ ಮಾಡಿರೋದು ಅಥವಾ ಬಣ್ಣ ಹಾಕಿರ್ತಕ್ಕಂಥ ಚೆಂಡುಗಳ ಸಂಖ್ಯೆ. ಇಲ್ಲೇನು 10 ಬರೆದಿದ್ದೀನಿ, 1 0 ಇದೆ ಇಲ್ಲಿ ಒಂದರ ಮುಂದೆ, ಹಾಗಾಗಿ ಅದನ್ನು ದಶಾಂಶ ಅಂತ ಕರೀತಾರೆ. 0.6, 2 0 ಇದ್ದರೆ 0.06 ಆಗ್ತಿತ್ತು. ಸೊ ಹಾಗಾಗಿ ಆಪ್ಷನ್ ಬಿ ಅಂತೇಳಿ ನೀವು ಹೇಳ್ಬೋದು. ನಿಮ್ಮ ಶಿಕ್ಷಕರು ಇದ್ರ ಬಗ್ಗೆ ಹೆಚ್ಚಿನ ಡ್ರಿಲ್ ವರ್ಕ್ ಕೊಟ್ಟಿರ್ತಾರೆ, ಸೊ ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಈಸಿ ಆಗಲಿ ಅಂಥೇಳಿ ಈ ರೀತಿ ಅಂದಾಜುವಾಗಿ ಅಂದರೆ ಫಾಸ್ಟಾಗಿ ಕಲೀಲಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು 576ನ್ನು 10ರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ 576 ಬಿಡಿ, ಇದು 10ರ ಸ್ಥಾನ 7, ಅದರ ಹಿಂದಿನ ಸಂಖ್ಯೆ 5ಕ್ಕಿಂತ ಜಾಸ್ತಿ ಇದೆ ಅಂದಾಗ ನಾವು ಇದಕ್ಕೊಂದು ಕೂಡಬೇಕು, ಅಂದರೆ 58 1 0 580 ಉತ್ತರ ಆಗುತ್ತೆ. ಸೊ 580 ಇಲ್ಲಿ ಆಪ್ಷನಲ್ಲಿ ಎಲ್ಲೂ ಇಲ್ಲ. 10ರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ 580 ಆಗುತ್ತೆ. ಸೊ ಇಲ್ಲಿ 80 ಅಂತ ಇದೆ, ಬಟ್ 580 ಇರಬೇಕಾಗಿತ್ತು. ಸೊ 580 ಆ್ಯಕ್ಚುಲಿ ಇದನ್ನು ಸರಿ ಮಾಡ್ಕೊಳ್ಳಿ, 580 is the right answer. Next ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. 100 ಗುಣಿಸು 0 ಅಂತ. ಇದು ನಿಮ್ಗೆ ಗೊತ್ತಿರಲಿ, ನಾವು 100 ಆಗಿರ್ಬೋದು, 10 ಆಗಿರ್ಬೋದು, 5 ಆಗಿರ್ಬೋದು, 4 ಆಗಿರ್ಬೋದು, ಯಾವುದೇ ಸಂಖ್ಯೆಯಿಂದ 0ನ ಗುಣಿಸಿದಾಗ ಉತ್ತರ ನಮಗೆ 0ನೇ ಬರುತ್ತೆ, ಆಪ್ಷನ್ ಡಿ. ನೆಕ್ಸ್ಟ್ 5 ಎಂಬುದು 25ರವರೆಗೆ ಎಷ್ಟು ಬಾರಿ ಪುನರಾವರ್ತನೆಗೊಳ್ಳುತ್ತದೆ? ನೋಡಿ, 5 ಅಂತಕ್ಕಂಥದ್ದು 25ರವರೆಗೆ, 1ರಿಂದ 10 ಬರಿಬೇಕಾದ್ರೆ 5 ಬರುತ್ತೆ, 15 ಅಲ್ಲಿ 5 ಬರುತ್ತೆ, ಮತ್ತು 25ರಲ್ಲಿ 5 ಬರುತ್ತೆ. ಹೌದಲ್ಲ? ಎಷ್ಟು ಬಾರಿ ಬಂದಿದೆ ನೋಡಿ ಅದು. ಅಂದರೆ 5 ಎಂಬುದು 25ರವರೆಗೆ ಎಷ್ಟು ಬಾರಿ ಪುನರಾವರ್ತಿತಗೊಳ್ಳುತ್ತದೆ ಅಂತ ಕೊಟ್ಟಿದ್ದಾರೆ. 5, ಅದಾದಮೇಲೆ 15, ನೆಕ್ಸ್ಟ್ 15 ಆದಮೇಲೆ ಅಂದರೆ ಇಲ್ಲಿ ನಿಮಗೆ 3 ಬಾರಿ ಅಂತ ಇದೆ. ಸೊ 3 ಬಾರಿ ಅಂದರೆ 25ರವರೆಗೆ ಅಂತ ಕೊಟ್ಟಿರೋದ್ರಿಂದ 25ನ್ನು ತಗೋಬಾರ್ದು ಅನಿಸುತ್ತೆ, ಯಾಕಂದರೆ ಇಲ್ಲಿ 3 ಅಂತ ಕೊಟ್ಟಿಲ್ಲ. ಸೊ 2 ಬಾರಿ ಅಂತ ನೀವು ಹೇಳ್ಬೋದು. ಸೊ 25 ಒಳಗೆ 5 ಮತ್ತು 15 ಎರಡೇ ಬಾರಿ ಅದು ಪುನರಾವರ್ತನೆ ಆಗಿದೆ ಅಂತ ಹೇಳ್ಬೋದು. ಎಸ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಇದನ್ನು ದಶಮಾಂಶ ರೂಪದಲ್ಲಿ ಬರೆದು ಪದಗಳಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನಾನು ಆಗಲೇ ನಿಮಗೆ ಇದ್ರ ಬಗ್ಗೆ ಹೇಳಿದ್ದೆ. 100 100ನೇ 25 ಅಂತ ಇದೆ. ಸೊ 100ನೇ 25, 2 ಸ್ಥಾನ ಇರೋದ್ರಿಂದ 25 ಬರೆದು ಬಿಡಿ ಮತ್ತು 10 ಇಲ್ಲಿ ಅಥವಾ ಇಲ್ಲಿ, ಇಲ್ಲಿ 2 ಸ್ಥಾನ ಆಗುತ್ತಲ್ವ, ಬಿಂದು ಇಟ್ಟು 0 ಅಂದರೆ 0.25 ಅಂತ ಆಗುತ್ತೆ. ಅದನ್ನು ಹಾಗೆ ಬರಿಬೇಕು, 0 ಬಿಂದು 2 5 ಅಂತ ಬರಿಬೇಕು. ಓಕೆನಾ? ಸೊ ಅಷ್ಟೇ, ಅದು ಪದಗಳಲ್ಲಿ ಬರೀತಕ್ಕಂಥದ್ದು. ನೆಕ್ಸ್ಟ್ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಇದೆ. I think ನಿಮ್ಗೆ ಇದೇನು ಕಷ್ಟ ಆಗಲ್ಲ, ನೀವು ಫಾಸ್ಟಾಗಿ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ಗುಣಲಬ್ಧ ಕಂಡುಹಿಡಿಯೋದು. ಸೊ ಒಂದರಿಂದ ಮಾಡಿ, 1 9 9, 1 3 3, 1 4 4, 1 2 2. ನೆಕ್ಸ್ಟ್ ಮೂರಿಂದ ಈ ಸ್ಥಾನ ಬಿಡಬೇಕು, ಇಂಟು ಆದರೂ ಹಾಕಿ ಪ್ಲಸ್ ಆದರೂ ಹಾಕಿ. ನೆಕ್ಸ್ಟು ಎಸ್ ಕಾಲ್ ಬಂದಿತ್ತು. ಈಗಿಲ್ಲಿ ಈ ಸ್ಥಾನ ಬಿಟ್ಟರೆ ಮೂರಿಂದ ಮೂರ ಮೂವತ್ತು 27ಕ್ಕೆ 7, 2 ದಶಕ, ಮೂರು ಮೂರು 9, 10 11ಕ್ಕೆ 1, 1 ದಶಕ, ಮೂರು ನಾಲ್ಕು 12, 1 13ಕ್ಕೆ 3, 1 ದಶಕ, ಮೂರೆರಡು 6, 1 7. ಸೊ 9 0 1 6 3 2 5 7. ಸೊ ಉತ್ತರ 75,609 ಬರುತ್ತೆ. ಈ ರೀತಿ ಗುಣಾಕಾರ ನೀವು ಮಾಡಬೇಕು. ನೆಕ್ಸ್ಟು 232ನ್ನು 4ರಿಂದ ಭಾಗಿಸಿದಾಗ ದೊರೆಯುವ ಗುಣಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಭಾಗಾಕಾರ ಮಾಡಿ 4ರಿಂದ 232, 2 ಸಂಖ್ಯೆ ಚಿಕ್ಕದು 4ಕ್ಕಿಂತ. ಸೊ 2 23 ತಗೊಳ್ಳಿ, 4 5 20, 3 ಉಳಿತದೆ. ಇನ್ನು 2ನ್ನು ಕೆಳಗಡೆ ಇಳಿಸ್ಕೊಳ್ಳಿ. 4 6 24, 4 7 28, 4 8 32. ಸೊ ಶೇಷ 0 ಆಗುತ್ತೆ. ಅವ್ರೇನು ಕೇಳಿದರು? ಭಾಗಲಬ್ಧ ಕೇಳಿದ್ದಾರೆ. ಸೊ ಭಾಗಲಬ್ಧ ಬಂದು 58, ಶೇಷ ಬಂದು 0. ಅದನ್ನು ಬರೀಬೇಕು, ನಂತರ ಆರೋ ಮಾರ್ಕ್ ಹಾಕ್ಬೇಡಿ. ಸೊ ನೀವಲ್ಲಿ ಸೈಡಲ್ಲಿ ಬರಿಬೇಕು. ನೆಕ್ಸ್ಟ್, ಮಹೇಶನು 428.25 ರೂ ಬೆಲೆಯ ಸ್ಕೂಲ್ ಬ್ಯಾಗ್ ಕೊಳ್ಳಲು ಅಂಗಡಿಗೆ 500 ರೂ ನೋಟನ್ನು ತೆಗೆದುಕೊಂಡು ಹೋಗುವನು. ಖರೀದಿಸಿದ ನಂತರ ಅವನಲ್ಲಿ ಉಳಿಯುವ ಹಣವೆಷ್ಟು ಅಂತ ಕೇಳಿದರೆ, ಸೊ ಇಲ್ಲಿ ಕೂಡ ನೀವೇನು ಮಾಡಬೇಕಾಗುತ್ತೆ, ಟೋಟಲ್ ಅಮೌಂಟಲ್ಲಿ ಅಂದರೆ 500 ರೂಪಾಯಿ ಪೈಸಾ 00, ಇದರಲ್ಲಿ 428.25ನ್ನು ಕಳೀರಿ. ಸೊ ಕಳೆಯೋ ಚಿಹ್ನೆ ಮೈನಸ್ಸು. ಇಲ್ಲಿ ಯಾವ ಥರ ಕಳಿತೀರಾ? ಇದು 10 ಆಗುತ್ತೆ, ಇದು 9, ಇದು ಕೂಡ 9, ಇದು 9, ಇದು 4. ಸೊ 9ರಲ್ಲಿ 5 ಹೋದರೆ 4, ಸಾರಿ ಮೊದಲನೇ 10 ಅಲ್ವಾ, 10ರಲ್ಲಿ 5 ಹೋದರೆ 5, 9ರಲ್ಲಿ 2 ಹೋದರೆ 7, ಬಿಂದು 9ರಲ್ಲಿ 8 ಹೋದರೆ 1, 9ರಲ್ಲಿ 2 ಹೋದರೆ 7, ಇದು 4ರಲ್ಲಿ 4 ಹೋದರೆ 0. ಸೊ 71 ರೂಪಾಯಿ 75 ಪೈಸೆ ಅಥವಾ 71.75 ರೂಪಾಯಿಯನ್ನು ಅವರು ವಾಪಸ್ ಇಸ್ಕೋಬೇಕು. ಉಳಿತಕ್ಕಂಥ ಹಣ ಅವ್ರ ಹತ್ರ ಉಳಿತದೆ ಅಂತ. ಹೇಗೆ ಕಳಿಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು.
ನೆಕ್ಸ್ಟ್ ಪ್ರಶ್ನೆ, ಸೊ ಇದರ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಸೊ ಈ ಥರ ಪ್ರಶ್ನೆ ಬಂದಾಗ ಏನು ಮಾಡಬೇಕು ಅಂತ ಭಾಳ ಸಿಂಪಲ್. 5ನೇ 2. ಸೊ ಇದಕ್ಕೆ ಈ ಥರ ಹಾಕ್ಕೊಳ್ಳಿ. ಐದೊಂದಲೇ ಮಗ್ಗಿ ಬರೀರಿ. ಐದೊಂದಲೇ ಐದು, ಐದೆರಡಲೆ 10, ಐದು ಮೂರಲೆ 15. ನೆಕ್ಸ್ಟ್ ಎರಡೊಂದಲೇ ಎರಡು, ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು. ಇಷ್ಟೇ ನೋಡಿ, ಮತ್ತೇನೂ ಇಲ್ಲ, ಸಿಂಪಲ್. ಮೇಲೆ ಕೆಳಗಡೆ 2ರಿಂದ ಮತ್ತು 3ರಿಂದ ಭಾಗಿಸ್ಬೇಕು, ಗುಣಿಸ್ಬೇಕು. ಅದ್ರ ಬದಲು ನೀವು ನಾನು ಹೇಳ್ದಂಗೆ ಗುಣಕಗಳನ್ನು ಬರೀತಾ ಹೋಗಿ. 2, ಎರಡೆರಡೆ ನಾಲ್ಕು, ಎರಡು ಮೂರಲೆ ಆರು. ನೆಕ್ಸ್ಟ್ ಐದೊಂದು ಐದು, ಐದೆರಡು 10, ಐದು ಮೂರಲೆ 15. ಸೊ ಕ್ಲಿಯರ್, ಯಾವುದೇ ಥರ ಮಿಸ್ಟೇಕ್ಸ್ ಆಗೋದಿಲ್ಲ. ನೀವು ಬರೀತೀರಾ ಅಂತ ಅಂದ್ಕೊಳ್ತಾ ಮುಂದಿನ ಪ್ರಶ್ನೆಗೆ ಹೋಗ್ತೇನೆ. ಸಮಾನ ಭಿನ್ನರಾಶಿಗಳು ಅಂದ ತಕ್ಷಣವೇ ನೆನ್ಪಿಟ್ಕೊಳ್ಳಿ ನಾನು ಹೇಳಿದ್ದನ್ನು. ಒಂದು ಮದುವೆ ಕಾರ್ಯಕ್ರಮದಲ್ಲಿ ಪಾಯಸ ತಯಾರಿಸಲಿಕ್ಕೆ 15 ಕಿಲೋಗ್ರಾಂ 750 ಗ್ರಾಂ ಬೆಲ್ಲವನ್ನು, 13 ಕಿಲೋಗ್ರಾಂ ಗೋಧಿ ರವೆಯನ್ನು, 227 ಗ್ರಾಂ ಗೋಡಂಬಿ ಮತ್ತು 425 ಗ್ರಾಂ ದ್ರಾಕ್ಷಿಯನ್ನು ತರಲಾಗಿದೆ. ಹಾಗಾದರೆ ಎಲ್ಲ ಪದಾರ್ಥಗಳನ್ನು ಕೂಡಿಸಿದರೆ ಆಗುವ ತೂಕದ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಎಸ್, ಮೊದಲು 15 ಕಿಲೋಗ್ರಾಂ KG 750 gram ಏನಿದು ಬೆಲ್ಲ. ನೆಕ್ಸ್ಟು 13 KG ಗೋಧಿ ರವೆ, ಗೋಡಂಬಿ ಬಂದು, ಗೋಡಂಬಿದು ನೀವು ಇಲ್ಲಿ ಗ್ರಾಮ್ ಇರೋದ್ರಿಂದ ಇಲ್ಲೇ ಬರಿಬೋದು ಅಥವಾ ಕೆಳಗಡೆ ಬರಿಬೋದು. ಇದು 0 0 ಅಂತ ಬರೀರಿ, ಕನ್ಫ್ಯೂಸ್ ಆಗೋದು ಬೇಡ. 227 gram. Next 425 gram. ಇದನ್ನೆಲ್ಲ ನೀವೇನು ಮಾಡಬೇಕು, ಕೂಡಬೇಕು. ಸೊ ಗ್ರಾಮ್ಗಳನ್ನು ಮೊದಲು ಕೂಡಿ. 7 13ಕ್ಕೆ 3 ದಶಕ 1, 4 1 5 5 10ಕ್ಕೆ 0 ದಶಕ 1, 7 1 8 10 14ಕ್ಕೆ 4, ಇಲ್ಲಿ 1 ದಶಕ ಆಗುತ್ತೆ. 5 3 8 1 9, ಇಲ್ಲಿ 2, 29 KG 403 gram ಆಗುತ್ತೆ. ಸೊ ನೀವು ಕೂಡ ಕೂಡಿ ಟೋಟಲ್ ಎಷ್ಟಾಗುತ್ತೆ ಅಂತ ನೀವು ಚೆಕ್ ಮಾಡಿ. ನೆಕ್ಸ್ಟ್ 5 ಗಂಟೆ 45 ನಿಮಿಷ 30 ಸೆಕೆಂಡುಗಳು, 3 ಗಂಟೆ 25 ನಿಮಿಷ 40 ಸೆಕೆಂಡುಗಳ ಮೊತ್ತ. ಸೊ ಟೈಮ್ ಕೂಡ ಕೂಡಿ ಅಂತ ಕೊಟ್ಟಿದ್ದಾರೆ. ಸೊ ಬರ್ಕೊಳ್ಳಿ, 5 ಗಂಟೆ 45 ನಿಮಿಷ 30 ಸೆಕೆಂಡ್ಗಳು. ನೆಕ್ಸ್ಟು 3 ಗಂಟೆ 25 ನಿಮಿಷ 40 ಸೆಕೆಂಡ್ಗಳು. ಸೊ ಕೂಡಿದರೆ ಸೆಕೆಂಡನ್ನು ಸೆಕೆಂಡಿಗೆ ಕೂಡಿ, 4 3 7, 7ನ್ನು 10 ಅಂತ ಬರ್ಕೊಳ್ಳಿ. ಒಂದು ನಿಮಿಷನ ಈ ಕಡೆ ತಗೊಳ್ಳಿ. 60 ನಿಮಿಷಕ್ಕೆ ಒಂದು ನಿಮಿಷ ಅಲ್ವಾ? 5 5 10 1 11ಕ್ಕೆ 1, 1 ದಶಕ 4 2 6 1 7, 7ಕ್ಕೆ ಮತ್ತೆ 6 ಬರ್ಕೊಳ್ಳಿ ನಿಮಿಷ. ಇಲ್ಲಿ 7 ಅಂದರೆ 7ಕ್ಕೆ ನೀವು 6 ಬರ್ಕೊಂಡು ಒಂದನ್ನು ಇಲ್ಲಿ ದಶಕ ತಗೋಬೋದು, ಅಥವಾ ಎಸ್ ಕರೆಕ್ಟ್ ಇದೆ, 6 ಬರ್ಕೊಳ್ಳಿ, 10ನ್ನು ಈ ಕಡೆ ತಗೊಳ್ಳಿ, ಅಂದರೆ ಒಂದು ದಶಕ ಬರುತ್ತೆ. ಅಲ್ಲಿಗೆ 5 3 8 1 9 ಗಂಟೆ 61 ನಿಮಿಷ 10 ಸೆಕೆಂಡ್ ಅಂತ ಇದೆ. ಸೊ ಆ್ಯಕ್ಚುಲಿ 61ರಲ್ಲಿ ಮತ್ತೆ ನೀವು ಇನ್ನೂ ಈ ಕಡೆ ತೊಗೊಂಡ್ರಿ ಅಂದರೆ ದಶಕ ತಗೊಂಡ್ರೆ ಇಲ್ಲಿ ಇನ್ನೊಂದು ಸರಿ ಕ್ಲಾರಿಫಿಕೇಷನ್ ಕೊಡ್ತೀನಿ ನಿಮಗೆ. ಇಲ್ಲಿ 71 ನಿಮಿಷ ಆಗುತ್ತಲ್ವ, 7 ಬರುತ್ತೆ, 4 2 6 1 7, 7ರಲ್ಲಿ 60 ನಿಮಿಷಕ್ಕೆ 1 ಗಂಟೆ ಆ ಕಡೆ ತೊಗೊಂಡ್ರೆ ಇನ್ನು 11 ನಿಮಿಷ ಉಳಿಯುತ್ತೆ. ಸೊ ಒಂದನ್ನು ಇಲ್ಲಿ ಬರೀರಿ, ಒಂದು ದಶಕ ಬರುತ್ತಲ್ವ. ಸೊ 5 3 8 1 9, ಸೊ 9 ಗಂಟೆ 11 ನಿಮಿಷ 10 ಸೆಕೆಂಡ್ ಆಗುತ್ತೆ. ಸೊ ಇದು I think confusion ಇಲ್ಲ ಅಂತ ಅಂದ್ಕೊಳ್ತೀನಿ. ಗಂಟೆಗಳನ್ನು ಮತ್ತು ನಿಮಿಷಗಳನ್ನು ಕೂಡುವಾಗ ಈ ರೀತಿ ಮಾಡಬೇಕು. ನೆಕ್ಸ್ಟ್, ಸಮಮಿತಿ ಹೋಲುವಂಥ 4 ಇಂಗ್ಲೀಷ್ ಅಕ್ಷರಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸಮಮಿತಿ ಹೋಲುವಂತಹ ಇಂಗ್ಲೀಷ್ ಅಕ್ಷರಗಳು ಯಾವ್ಯಾವ ಬರೀತೀರಾ ನೀವು ಅಂದರೆ, ಸೊ I think ಯಾವ್ದು ಬರೀತೀರಾ ಸಮಮಿತಿ ಹೋಲ್ತಕ್ಕಂಥವು? ಎ ಬರಿಬೋದು ನೋಡಿ, ಈ ಥರ ಸಮಮಿತಿ ಬರುತ್ತೆ, ಹೌದ್ ತಾನೆ? ಎಸ್, ಎ ಬರೀರಿ. ಸೊ ಮತ್ತು ಐ ಹಾಗೆ ಮತ್ತೊಂದು ಟಿ ಬರುತ್ತೆ. ಐ ಆದಮೇಲೆ ಟಿ ಐ ತಗೊಳ್ಳಿ, ಮತ್ತೊಂದು ಟಿ ತಗೊಳ್ಳಿ, ಹಾಗೆ ಹೆಚ್ ತಗೊಳ್ಳಿ. ಸೊ ಇವೆಲ್ಲವೂ ಕೂಡ ಸಮಮಿತಿ ಅಕ್ಷರಗಳನ್ನು ಹೊಂದಿದವೆ ಅಂತ ಹೇಳ್ಬೋದು. 9:30 ನಿಮಿಷ ಸಮಯವನ್ನು ಸೂಚಿಸುವಂತೆ ಗಡಿಯಾರದಲ್ಲಿ ಚಿತ್ರಿಸಿ ಅಂತ ಕೊಟ್ಟಿದ್ದಾರೆ. ಒಂದು ಗಡಿಯಾರದ ಚಿತ್ರವನ್ನು ನೀವು ಇಲ್ಲಿ ಹಾಕೋಬೇಕಾಗುತ್ತೆ. ಸೊ ಗಡಿಯಾರದ ಚಿತ್ರ ಈ ರೀತಿ 9:30 ಅಂತ ಇದೆ. ಸೊ ಇಲ್ಲಿ 12 ಇರುತ್ತೆ, 6 ಇರುತ್ತೆ, 9, ಸಾರಿ 3 ಇಯರ್ 9 10 11 1 2 3 4 5 6 7 8. ಸೊ ಏನು ಹೇಳಿದ್ದಾರೆ? 9:30, 9:30 ಲಾಂಗು ಈ ಥರ ಒಂದು ಚಿಕ್ಕದು ಸೆಕೆಂಡಿನ ಮುಳ್ಳು ಈ ಥರ ತೋರಿಸಿ. ಸೊ ಈ ರೀತಿ ನೀವು 9:30 ತೋರಿಸ್ಬೋದು. ನೆಕ್ಸ್ಟು ತ್ರಿಭುಜದ ಸಂಖ್ಯೆಗಳ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ತ್ರಿಭುಜದ ಸಂಖ್ಯೆಗಳ ಸರಣಿಯನ್ನು ಪೂರ್ಣಗೊಳಿಸಿ. ಸೊ ತ್ರಿಭುಜದ ಸಂಖ್ಯೆಗಳು ಅಂದಾಗ ಮೊದಲು 1 ಇರುತ್ತೆ, ನಂತರ 2 ಆಗುತ್ತೆ, ಟೋಟಲ್ 3 ಆಯಿತು. ನೆಕ್ಸ್ಟು 1 2 3 3 3 6 ಆಯಿತು. ಸೊ ಇಲ್ಲಿಗೆ 6 ಇದೆ. 1 2 3 4 6 4 10. ನೆಕ್ಸ್ಟು 10ಕ್ಕೆ 4 ಇದ್ದಿದ್ದು 5 ಕೂಡಿದರೆ 15 ಆಗುತ್ತೆ. ಸೊ 15ಕ್ಕೆ 6 ಕೂಡಬೇಕು. ನೆಕ್ಸ್ಟು ಅಂದರೆ 21 ಆಗುತ್ತೆ. ನೆಕ್ಸ್ಟ್ 7 ಕೂಡಬೇಕು, 28 ಆಗುತ್ತೆ. ಸೊ ಈ ರೀತಿ ನೀವು ತ್ರಿಭುಜದ ಸಂಖ್ಯೆಗಳು ಅಂತ ನಾವೇನು ಕರಿತೀವಿ ಆ ಥರ ಬರಿಬೋದು. ನೆಕ್ಸ್ಟ್ ಲೆಕ್ಕ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ ಪ್ರಶ್ನೆ ಅಂತ ನೀವು ನೋಡೋದಾದರೆ, ಸುನೀತಾಳ ಬಳಿ ಇರುವಂತಹ ಹಸು ದಿನಕ್ಕೆ 8 ಲೀಟರ್ ಹಾಲನ್ನು ಕೊಡುತ್ತದೆ. 1 ಲೀಟರ್ ಹಾಲಿನ ಮಾರುವ ಬೆಲೆ 28 ರೂಪಾಯಿ. ಅವಳು ಒಂದು ತಿಂಗಳಲ್ಲಿ ಗಳಿಸಿದ ಹಣವನ್ನು ತನ್ನ 4 ಮಕ್ಕಳಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೆ ಎಷ್ಟು ಹಣವನ್ನು ದೊರೆಯುತ್ತೆ ಅಂತ ಕೇಳಿದ್ದಾರೆ. ಅಂದರೆ ಒಂದು ಹಸು ದಿನಕ್ಕೆ 8 ಲೀಟರ್ ಹಾಲನ್ನು ಕೊಡುತ್ತೆ, 28 ರೂಪಾಯಿ ಅಂದರೆ 8 ಲೀಟ್ರಿಗೆ ಎಷ್ಟಾಗುತ್ತೆ? 8 8 64, 4 6, 8 2 16, ಸೊ 16 ಮತ್ತು 6, ಸೊ 22 ರೂಪಾಯಿ ಅಂದರೆ 224 ರೂಪಾಯಿ ಒಂದು ದಿನಕ್ಕೆ ತಗೊಳ್ತಾರೆ. ಒಂದು ತಿಂಗಳಿಗೆ ಎಷ್ಟು ಅಂತ, ಸೊ ಸಾಮಾನ್ಯವಾಗಿ ಒಂದು ತಿಂಗಳಿಗೆ 30 ದಿನ ಅಂತ ನಾವು ತಗೊಳ್ತೀವಿ. 3ರಿಂದ ನೀವು ಗುಣಿಸಿ, 3 4 12ಕ್ಕೆ 2 1, 3 2 6 1 7, 3 2 6, ಅಂದರೆ 6,720 ರೂಪಾಯಿ ದುಡ್ಡು ಬರುತ್ತೆ. ಸೊ ಅಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅವರಿಗೆ? 4 ಮಕ್ಕಳಿಗೆ ಸಮನಾಗಿ ಹಂಚಿದರೆ ಈ 6,720ನ್ನು 4 ಮಕ್ಕಳಿಗೆ ಹಂಚಬೇಕು. 6,720ನ್ನು 4ರಿಂದ ಭಾಗ ಮಾಡಿ. ಓಕೆನಾ? 4 1 4, ಆಗ 2 ಉಳಿತದೆ, 7 ಇಳಿಸ್ಕೊಳ್ಳಿ, 4 5 24, 6 24, 3 ಉಳಿಯುತ್ತೆ, 2 ಇಳಿಸ್ಕೊಳ್ಳಿ. ನೆಕ್ಸ್ಟು 4 8 32, ಇಲ್ಲೊಂದು 0 ಇರೋದ್ರಿಂದ ಇಲ್ಲಿ 0 ಹಾಕಿ, ಅಂದರೆ ಒಬ್ಬರಿಗೆ 1,680 ರೂಪಾಯಿ ಬರುತ್ತೆ. ಅಂದರೆ 4 ಜನಕ್ಕೆ ಹಂಚಿದಾಗ ಒಬ್ಬೊಬ್ಬರಿಗೆ 1,680 ಬರುತ್ತೆ ಅಂತ ಅರ್ಥ. ಸೊ ಏನೇನು ಮಾಡಿದ್ವಿ ಅನ್ನೋದನ್ನು ರಿವ್ಯೂ ಮಾಡಿಕೊಂಡು ನೀವು ಲೆಕ್ಕನ ಮಾಡಿ. ನಿಮಗೆ ಸಾಕಷ್ಟು ಜಾಗ ಕೊಟ್ಟಿರ್ತಾರೆ. ಸೊ ನಾನು ಮೊಬೈಲಲ್ಲಿ ನಿಮಗೆ ತೋರಿಸ್ತಿರೋದ್ರಿಂದ ಒಂದೇ ಕಡೆ ಬರೆದಿದ್ದೀನಿ. ನೆಕ್ಸ್ಟ್, ಸುನೀತಾಳು ಸ್ಟೇಷನರಿ ಅಂಗಡಿಯಿಂದ ಶಾಲಾ ವಾರ್ಷಿಕೋತ್ಸವ ಪ್ರಯುಕ್ತ ಕೆಳಗೆ ಸೂಚಿಸಿದ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾರೆ. 25 ಬಣ್ಣದ ಕಾಗದಗಳು ಒಂದಕ್ಕೆ 9 ರೂಪಾಯಿ ಅಂತೆ. ಬೆಳ್ಳಿ ಬಣ್ಣದ ಕಾಗದದ ಹಾಳೆಗಳು 18 ರೂಪಾಯಿ ಅಂತೆ. ಹಾಗೆಯೇ ಬಣ್ಣದ ಕಾಗದದ ಹಾಳೆಗಳು 19 ರೂಪಾಯಿ ಅಂತೆ. ಅಂಟಿನ ಟ್ಯೂಬ್ಗಳು 30 ರೂಪಾಯಿ ಒಂದಂತೆ, ಒಂದಕ್ಕೆ 30 ರೂಪಾಯಿ ಅಂತೆ. ಈ ಮೇಲಿನ ಕೊಟ್ಟಿರತಕ್ಕಂತಹ ಒಂದು ಸಂಖ್ಯೆಯನ್ನು ಒಟ್ಟು ರಶೀದಿಯನ್ನು ನೀವು ಬರೀರಿ ಅಂತ ಕೊಟ್ಟಿದೆ. So this is the last question. ಯಾವ ಥರ ಅಂತ ನೋಡ್ಕೊಳ್ಳಿ, ಏನೇನು ಬರಿಬೋದು ಅಂತ. ಸೊ ಪ್ರಶ್ನೆ ನಾನು ಓದಿದ್ದೀನಿ, ನೀವು ಕೂಡ ಅದೇ ಥರನೇ ರಶೀದಿ ಬರೀಲಿಕ್ಕೆ ಟ್ರೈ ಮಾಡಿ. 25 ಬಣ್ಣದ ಕಾಗದಗಳು. ಸೊ ಬಣ್ಣದ ಕಾಗದ 25 ಅಲ್ವಾ? ಸೊ 25 ಗುಣಿಸು 9, ಟೋಟಲ್ ಇಲ್ಲಿ ಮಾಡೋದು. ನೆಕ್ಸ್ಟ್ ನೀವು ಗುಣಿಸಿ ನೀವು ಬರೀರಿ. ನೆಕ್ಸ್ಟು ಬೆಳ್ಳಿ ಕಾಗದ, ಬೆಳ್ಳಿ ಬಣ್ಣದ ಕಾಗದ 18 ರೂಪಾಯಿಯಂತೆ ಒಂದಕ್ಕೆ, 18 ರೂಪಾಯಿ ಒಂದಕ್ಕೆ ಅಂತ ಕೊಟ್ಟಿದ್ದಾರೆ. ಸೊ ಒಂದೇ ಇರೋದು ಅನ್ಸುತ್ತೆ I think 18. ಬಣ್ಣ ಕಾಗದ ಹಾಳೆಗಳು ಒಂದಕ್ಕೆ 19 ರೂಪಾಯಿ ಅಂತೆ. ನೆಕ್ಸ್ಟು ಬಣ್ಣದ ಕಾಗದ 1 ಗುಣಿಸು 19, ಅಂಟಿಂದು 30 ರೂಪಾಯಿ. ಸೊ ಇದನ್ನು ನೀವು ಟೋಟಲ್ ಇಲ್ಲಿ ಗುಣಿಸಿ ಬರೆದು ಒಟ್ಟು ಅಂತ ನೀವು ಇಲ್ಲಿ ಬರೀಬೇಕು. ಆ್ಯಕ್ಚುಲಿ ಇಲ್ಲಿ ಬೆಲೆ ಮತ್ತು ಕ್ವಾಂಟಿಟಿ ಎಷ್ಟು ಅಂತ ಬರೆದು ಟೋಟಲ್ ಇಲ್ಲಿ ಮೊತ್ತ ಅಂತ ಬರೆದು ಲಾಸ್ಟಿಗೆ ಇದನ್ನೆಲ್ಲ ಗುಣಿಸಿ ಬರೆದು ಟೋಟಲನ್ನು ಮಾಡಿದರೆ ಉತ್ತರ ಸಿಗುತ್ತೆ. I think ಇದೊಂದು ಪ್ರಶ್ನೆನ ನೀವೇ ಉತ್ತರ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸೊ ಮೌಲ್ಯಾಂಕನ ಪರೀಕ್ಷೆ ತುಂಬ ಈಸಿ ಇರುತ್ತೆ, ನೀವು ಕೂಡ ಬರೀರಿ, ಉತ್ತಮವಾದ ಅಂಕಗಳನ್ನು ತೆಗೆದುಕೊಳ್ಳಿ.